ಇಂದಿನ ಸಮಾರೋಪ ಸಮಾರಂಭಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತ. ಇಂದಿನ ಸಮಾರೋಪ ಸಮಾರಂಭಕ್ಕೆ ಶ್ರೀ ಕೆ ಜಿ ನಂಜಪ್ಪ, ಹೆಚ್ಚುವರಿ ನಿರ್ದೇಶಕರು, ಕಾರ್ಖಾನೆಗಳು, ಬಾಯ್ಲರ್ಗಳು ಮತ್ತು ಕೈಗಾರಿಕಾ ಸುರಕ್ಷೆ ಹಾಗೂ ಸ್ವಾಸ್ಥ್ಯ, ಕರ್ನಾಟಕ ಸರ್ಕಾರ, ಇವರನ್ನು ನಾವು ಕೇಳಿಕೊಂಡಾಗ ಈ ಸಮಾರಂಭಕ್ಕೆ ಹಾಜರಾಗಲು ಅವರಿ ಅವರು ಒಪ್ಪಿ ಬಂದಿರುತ್ತಾರೆ. ಶ್ರೀ ಕೆ ಜಿ ನಂಜಪ್ಪ ಸರ್ ಅವರು ವೇದಿಕೆಗೆ ಬರಬೇಕೆಂದು ನಾನು ಕೋರಿಕೊಳ್ಳುತ್ತೇನೆ. ಎರಡನೆಯದಾಗಿ ಶ್ರೀ ನಂಜಪ್ಪನವರಿಗೆ ಹೂಗುಚ್ಛ ಕೊಡುವುದರ ಮುಖ ಮೂಲಕ ಸ್ವಾಗತಿಸುತ್ತಿದ್ದೇವೆ. ಶ್ರೀ ರವೀಂದ್ರ ಭಟ್ ರವೀಂದ್ರ ಭಟ್ರವರು ಪ್ರಜಾವಾಣಿ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿದ್ದಾರೆ. ಅವರು ಸಹ ಇಂದಿನ ಸಮಾರೋಪ ಸಮಾರಂಭಕ್ಕೆ ಹಾಜರಾಗಿದ್ದಾರೆ. ಶ್ರೀ ರವೀಂದ್ರ ಭಟ್ರವರು ವೇದಿಕೆ ಮೇಲೆ ಬರಬೇಕಂತ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಬಂದಿದ್ದೀರಾ ಸರ್? ಧರ್ಮೇಂದ್ರ ಕುಮಾರ್ ಸರ್ ಎಲ್ಲೂ ಕಾಣಲಿಲ್ಲ ತಾವು. ಓಕೆ, ಧರ್ಮೇಂದ್ರ ಕುಮಾರ್ ಸರ್ ಇಲ್ಲ. ಓಕೆ. ಶ್ರೀ ಎಚ್ ಎನ್ ಶ್ರೀನಿವಾಸ್ರವರು ಎಚ್ ಎನ್ ಶ್ರೀನಿವಾಸ್ರವರು ನಮಗೆಲ್ಲರೂ ಪರಿಚಿತರು. ಅವರು ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಮಹತ್ತರವಾದ ಕೆಲಸ ಮಾಡಿರೋರು, ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಇದ್ದರು. ಟಾಟಾ ಕಂಪನಿಯಲ್ಲಿ ಅವರು ಉನ್ನತ ಹುದ್ದೆವರೆಗೂ ಹೋಗಿದ್ದು ಕೆಲಸ ಮಾಡಿದವರು. ಸದ್ಯಕ್ಕೆ ಶ್ರೀ ಎಚ್ ಎನ್ ಶ್ರೀನಿವಾಸ್ರವರು senior adviser skill development Tata Sons, Tata ಗ್ರೂಪಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ ಸೀನಿಯರ್ ಅಡ್ವೈಸರ್ ಆಗಿದ್ದಾರೆ. ಶ್ರೀ ಶ್ರೀನಿವಾಸ್ರವರು ಸಹ ವೇದಿಕೆ ಮೇಲೆ ಬರಬೇಕಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.